ಕೋರ್ತೀನಿ. ಇಂದು 8ನೇ ತರಗತಿಯ ರೂಪನಾತ್ಮಕ ಮೌಲ್ಯಮಾಪನ ಎರಡರ ಪ್ರಶ್ನೆ ಪತ್ರಿಕೆಗಳನ್ನು ಸಮಾಜ ವಿಜ್ಞಾನ ವಿಷಯದಲ್ಲಿ ಪ್ರಶ್ನೆ ಪತ್ರಿಕೆ ಮತ್ತು ಕಿ ಉತ್ತರ ಎರಡನ್ನೂ ಸಹಿತ ಏನು ಮಾಡ್ತಾ ಇದ್ದೀವಿ, ಅಪ್ಲೋಡ್ಗಳನ್ನು ಮಾಡ್ತಾ ಇದ್ದೀವಿ. ಸೊ ದಯಮಾಡಿ ಈ ವಿಡಿಯೋನ ತಾವೆಲ್ಲರೂ ಕೂಡ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಆಲ್ರೆಡಿ 8ದಲ್ಲಿ ನಾವು ಹಿಂದೆ ಬಹಳಷ್ಟು ವಿಡಿಯೋಗಳನ್ನು FA 2ಗೆ ಸಂಬಂಧಪಟ್ಟಂತೆ ಹಾಕಿದ್ದೀವಿ. ಅಷ್ಟೇ ಅಲ್ಲದೆ 8ನೇ ತರಗತಿಗೆ ಎಲ್ಲ ವಿಷಯಗಳಲ್ಲಿ ಕ್ವಶನ್ ಪೇಪರ್ ಆಗಿರ್ಬೋದು, ಕನ್ನಡ, ಇಂಗ್ಲೀಷ್, ಹಿಂದಿ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದಲ್ಲಿ ಎಲ್ಲ ಪಾಠಗಳ ನೋಟ್ಸ್ ಮತ್ತು ಕ್ವಶನ್ ಆನ್ಸರ್ಸ್ಗಳನ್ನು ಹಾಕಿದ್ದೀವಿ. PLAYLIST ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನ ಹೋಗಿ ಚೆಕ್ ಮಾಡಿ. ಪ್ರಶ್ನೆ ಪತ್ರಿಕೆಯ ಮುಖ್ಯ ಮೊದಲನೇ ಭಾಗ ಇತ್ತು. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಲು ಕೊಟ್ಟಿರುವ ಜಾಗದಲ್ಲಿಯೇ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಪ್ರತಿ ಪ್ರಶ್ನೆಗೆ ಒಂದಂಕ, ಒಟ್ಟಾರೆ 3 ಪ್ರಶ್ನೆ 3 ಅಂಕ. ಪ್ರಶ್ನೆ 1, ಪಿರಮಿಡ್ಗಳಿಗೆ ಹೆಸರುವಾಸಿಯಾದ ನಾಗರಿಕತೆ. ಆಯ್ಕೆ ಎ ಚೀನಾ ನಾಗರಿಕತೆ, ಆಯ್ಕೆ ಬಿ ಸಿಂಧು ಬಯಲಿನ ನಾಗರಿಕತೆ, ಆಯ್ಕೆ ಸಿ ಈಜಿಪ್ಟ್ ನಾಗರಿಕತೆ, ಆಯ್ಕೆ ಡಿ ಮೆಸಪೋಟಮಿಯಾ ನಾಗರಿಕತೆ. ಸೊ ಪಿರಮಿಡ್ ಅಂದರೆ ಅದು ಈಜಿಪ್ಟ್ ನಾಗರಿಕತೆ ಬರ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ 2, ಸಾರ್ವಜನಿಕ ಆಡಳಿತ ಎಂಬ ಪದ ಮೊದಲ ಬಾರಿಗೆ ಬಳಸಿದವರು? Option A Alexander Hamilton, option B Plato, option C Woodrow Wilson, option D Pfiffner. ಸರಿಯಾದ ಉತ್ತರ ಬರ್ತದ ಆಯ್ಕೆ ಎ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಅಂತವರು ಸಾರ್ವಜನಿಕ ಆಡಳಿತ ಅಂತಕ್ಕಂಥ ಪದ ಮೊದಲಿಗೆ ಬಳಸಿದರು. ಪ್ರಶ್ನೆ 3, ಯೋಜನಾ ಆಯೋಗವನ್ನು ಸ್ಥಾಪಿಸಿದ ವರ್ಷ? ಆಯ್ಕೆ ಎ 1950, ಆಯ್ಕೆ ಬಿ 1952, ಆಯ್ಕೆ ಸಿ 1955, ಆಯ್ಕೆ ಡಿ 1961. ಸರಿಯಾದ ಉತ್ತರ ಆಯ್ಕೆ ಎ 1950. ಮುಂದಿನ ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕಾಗಿತ್ತು. ನಾಲ್ಕನೇ ಪ್ರಶ್ನೆ ಇತ್ತು, ಚೀನಾದ ದುಗುಡ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? ಸೊ ನೋಡುವ ಉತ್ತರ ಇದೆ, ಹವಾಂಗ್ ಹೋ ನದಿಯನ್ನು ಚೀನಾದ ದುಗುಡ ಅಂತ ಏನು ಮಾಡ್ತಾರೆ, ಕರೀತಾರೆ. ಪ್ರಶ್ನೆ 5, ಲೋಕರೂಢಿಗಳೆಂದರೇನು ಅಂತ ಕೇಳಿದರೆ ಉತ್ತರ ನೋಡುವ. ಎಸ್, ಒಂದಂಕದ ಪ್ರಶ್ನೆ ಇದೆ. ಅದನ್ನು ದಿನನಿತ್ಯ ಜೀವನದಲ್ಲಿ ಮತ್ತೆ ಮತ್ತೆ ಮಾಡೋ ಚಟುವಟಿಕೆಗಳಿಗೆ ಲೋಕರೂಢಿಗಳು ಅಂತ ಕರೀತಾರೆ. ಲೋಕ ಅಂದರೆ ಜನ, ರೂಢಿ ಅಂದರೆ ಎಸ್ ಏನಪ್ಪ ಅಂದರೆ ಒಂಥರ ಆಚರಣೆಗಳು ಅದು. ಸೊ ಲೋಕರೂಢಿ ಅಂತ ಹೇಳ್ಬೋದು. ಆರನೇ ಪ್ರಶ್ನೆ, ಮೊಟ್ಟ ಮೊದಲ ಬಾರಿಗೆ ಒಲಿಂಪಿಕ್ ಆಟಗಳು ಯಾವ ದೇಶದಲ್ಲಿ ಪ್ರಾರಂಭವಾದವು? ಒಂದಂಕದ ಪ್ರಶ್ನೆ ಇತ್ತು. ಸರಿಯಾದ ಉತ್ತರ ಗ್ರೀಕ್ ದೇಶದಲ್ಲಿ. ಸೊ ಮೊಟ್ಟ ಮೊದಲಿಗೆ ಏನಾಗಿತ್ತಪ್ಪ ಅಂದರೆ ಒಲಿಂಪಿಕ್ ಆಟಗಳು ಪ್ರಾರಂಭ ಆಯಿತು. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಬರಿಬೇಕಾಗಿತ್ತು. ಪ್ರತಿ ಪ್ರಶ್ನೆಗೆ 2 ಅಂಕ, ಒಟ್ಟಾರೆ 2 ಪ್ರಶ್ನೆಗಳಿದ್ದಾವೆ, 4 ಅಂಕ ಈ ವಿಭಾಗದಲ್ಲಿ. ಏಳನೇ ಪ್ರಶ್ನೆ, ಜ್ವಾಲಾಮುಖಿ ಎಂದರೇನು, ಅದರ ವಿಧಗಳಾವವು ಅಂತ ಪ್ರಶ್ನೆ ಇದೆ. ಸೊ ಉತ್ತರ ಇತ್ತು. ಸೊ ಜ್ವಾಲಾಮುಖಿ ಅಂದರೆ ಭೂ ಮೇಲ್ಮೈನಲ್ಲಿ ಬಿರುಕು ಅಥವಾ ರಂಧ್ರಗಳು ಅಥವಾ ದ್ವಾರಗಳ ಮೂಲಕ ಶಿಲಾಪಾಕ ಹೊರಬೀಳುವುದೇ ಜ್ವಾಲಾಮುಖಿ. ಅದರಲ್ಲಿ 3 ವಿಧಗಳು ಬರ್ತವೆ. ಮೊದಲನೇದು ಜಾಗೃತ ಜ್ವಾಲಾಮುಖಿ, 2 ಸುಪ್ತ ಜ್ವಾಲಾಮುಖಿ, ಮೂರನೇದು ಲುಪ್ತ ಜ್ವಾಲಾಮುಖಿ.
ಎಸ್, ಪ್ರಶ್ನೆ 8, ಸಂಸ್ಕೃತಿಯ 4 ಗುಣಲಕ್ಷಣಗಳಾವವು ಅಂತ ಇದೆ. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇತ್ತು. ಸೊ ತಾವು ಉತ್ತರದಲ್ಲಿ ಬರೀಬೇಕು, ಸಂಸ್ಕೃತಿ ಅಮೂರ್ತವಾದದ್ದು, ಸಂಸ್ಕೃತಿ ಕಲಿಕೆಯನ್ನು ಉಂಟು ಮಾಡ್ತದೆ, ಸಂಸ್ಕೃತಿ ಸಾಮಾಜಿಕವಾದದ್ದು, ಸಂಸ್ಕೃತಿ ನಿರಂತರವಾದದ್ದು ಅಂತ 4 ಲಕ್ಷಣಗಳು ಬರೆದ್ರೆ ಪ್ರತಿ ಲಕ್ಷಣಕ್ಕೆ ಅರ್ಧ ಅರ್ಧ ಮಾರ್ಕ್ಸ್ ಕೊಡ್ತಾರೆ. ಇನ್ನು ಐದಾರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಲಿಕ್ಕೆ 3 ಪ್ರಶ್ನೆಗಳಿದ್ದಾವೆ. 3 ಅಂಕದ್ದು 2 ಪ್ರಶ್ನೆಗಳಿದ್ದಾವೆ, ಒಂದೊಂದಕ್ಕೆ 3 ಅಂಕ, ಒಟ್ಟು 6 ಅಂಕ. ಪ್ರಶ್ನೆ 9, ವ್ಯವಹಾರ ವಿಕಸನ ಹಂತಗಳಾವವು ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡುವ, ಇಲ್ಲಿ ಬರ್ತದೆ. ಸೊ ಮೊದಲನೇದು ಬೇಟೆಗಾರಿಕೆ ಮತ್ತು ಮೀನು ಹಿಡಿಯುವ ಹಂತ, 2 ಪ್ರಾಣಿ ಸಾಕಾಣಿಕೆಯ ಹಂತ, 3 ಕೃಷಿ ಅಥವಾ ಬೇಸಾಯದ ಹಂತ, 4 ಕುಶಲಕರ್ಮಿಗಳ ಹಂತ, 5 ವಸ್ತು ವಿನಿಮಯ ಹಂತ, 6 ಪಟ್ಟಣದ ಆರ್ಥಿಕ ಹಂತ, 7 ಅಂತಾರಾಷ್ಟ್ರೀಯ ವ್ಯಾಪಾರದ ಹಂತ, ಲಾಸ್ಟ್ ಇರೋದು ಹಣದ ಆರ್ಥಿಕತೆಯ ಹಂತ ಅಂತ ಇದೆ. ಸೊ ಇವೆಲ್ಲ ಏನಪ್ಪ ಅಂದರೆ ವ್ಯವಹಾರ ವಿಕಸನದ ಹಂತಗಳು ಅಂತ ಕೇಳಿದರೆ. ಸೊ 3 ಅಂಕದ ಪ್ರಶ್ನೆ ಇದೆ. ಈ ಪ್ರಶ್ನೆ ತುಂಬಾನೇ ಸರಿ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ಸು ಕೂಡ ಇದೆ. ಪ್ರಶ್ನೆ 10, ಬಂಡವಾಳಶಾಹಿ ಅರ್ಥವ್ಯವಸ್ಥೆಯ ಗುಣಲಕ್ಷಣಗಳು ಯಾವುವು? ಉತ್ತರ ನೋಡುವ, ಇಲ್ಲಿ ಏನು ಬರಿಬೇಕಾಗಿತ್ತಂದ್ರೆ ಖಾಸಗಿ ಆಸ್ತಿ, ಉದ್ಯಮದ ಸ್ವಾತಂತ್ರ್ಯ, ಅನುಭೋಗಿಯ ಸಾರ್ವಭೌಮತ್ವ, ಲಾಭದ ಉದ್ದೇಶ, ಪೈಪೋಟಿ ಮಾರುಕಟ್ಟೆ ಮತ್ತು ಬೆಲೆಗಳು, ಸರ್ಕಾರದ ಹಸ್ತಕ್ಷೇಪ ಇಲ್ಲದಿರುವಿಕೆ ಅಂತಕ್ಕಂಥದ್ದು. ಸೊ ಬಂಡವಾಳಶಾಹಿ ಅರ್ಥವ್ಯವಸ್ಥೆಯ ಏನಾಗ್ತದಪ್ಪ ಅಂತಂದ್ರೆ ಗುಣಲಕ್ಷಣಗಳು ಆಗ್ತದೆ ಅಂತಕ್ಕಂಥ ಪ್ರಶ್ನೆ ಬರಿಬೇಕಿತ್ತು. ಇನ್ನು ಪ್ರಶ್ನೆ ಪತ್ರಿಕೆ ಲಾಸ್ಟ್ ಇದೆ, 8-10 ವಾಕ್ಯಗಳಲ್ಲಿ ಉತ್ತರಗಳನ್ನ ಬರಿಬೇಕು. ಒಂದೇ ಪ್ರಶ್ನೆ ಇದೆ, 4 ಅಂಕ. ಸೊ ಟೋಟಲಿ 4 ಅಂಕ ಇದೆ. ಏನಿದೆ 11ನೇ ಪ್ರಶ್ನೆ, ಭೂಕಂಪನ ಅಲೆಗಳಲ್ಲಿ ಎಷ್ಟು ವಿಧಗಳು, ಭೂಕಂಪನದಿಂದಾಗುವ ಪರಿಣಾಮಗಳು ಏನು ಅಂತ ಕೇಳಿದ್ದಾರೆ. ಸೊ ನೋಡುವ. ಸೊ ಮೊದಲಿಗೆ ಭೂಕಂಪನದ ಅಲೆಗಳಲ್ಲಿರ್ತಕ್ಕಂಥದ್ದು 3 ಪ್ರಕಾರಗಳು. ಸೊ ಮೊದಲಿಗೆ ಪ್ರಾಥಮಿಕ ಅಲೆಗಳು ಬರ್ತದೆ, ದ್ವಿತೀಯ ಅಲೆಗಳು ಬರ್ತದೆ, ಮೇಲ್ಮೈ ಅಲೆಗಳು ಬರ್ತದೆ. ಈ ಭೂಕಂಪನ ಅಲೆಗಳಿರ್ತಕ್ಕಂಥ ಪರಿಣಾಮಗಳು ಅಂದರೆ ಅಪಾರ ಜೀವಹಾನಿ ಉಂಟು ಮಾಡ್ತದೆ, ಆಸ್ತಿ ಪಾಸ್ತಿ ಹಾಳಾಗ್ತದೆ, ಕಟ್ಟಡಗಳು ಹಾಳಾಗ್ತವೆ, ರಸ್ತೆ ಸಂಪರ್ಕ ಕಡಿತ. ಇಷ್ಟೆಲ್ಲ ಪಾಯಿಂಟ್ಸ್ಗಳನ್ನು ತಾವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಾಗಿತ್ತು. ಸ್ನೇಹಿತರೆ, ಇಷ್ಟಿತ್ತು 8ನೇ ತರಗತಿಯ 2ನೇ FA 2ರ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಸಮಾಜ ವಿಜ್ಞಾನದಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ನಾನು ಕೀ ಆನ್ಸರ್ಸ್ಗಳನ್ನು ಸಹಿತ ಏನು ಮಾಡಿದ್ದೀನಿ, ಪೋಸ್ಟನ್ನು ಮಾಡಿದ್ದೀನಿ. ಸೊ ಮತ್ತೆ ನಾನು ನಿಮಗೆ ಇನ್ನೊಂದು ವಿಷಯದ ಪ್ರಶ್ನೆ ಪತ್ರಿಕೆ ವಿಡಿಯೋಗಳಲ್ಲಿ ಸಿಗ್ತೀನಿ. ಇದು 20 ಅಂಕದ ಪ್ರಶ್ನೆ ಪತ್ರಿಕೆ ಇತ್ತು. ಇಲ್ಲೆಲ್ಲ ಯಾವ ಪಾಠಗಳನ್ನು ತೆಗೆದುಕೊಂಡಿದ್ದೀವಲ್ಲ ಅವೆಲ್ಲ ಪಾಠಗಳ ಮೇಲೆ ನಾವೇನು ಮಾಡಿದ್ದೀವಿ, ಈಗಾಗಲೇ ಸ್ನೇಹಿತರೆ ಪ್ರಶ್ನೋತ್ತರಗಳನ್ನು ಡೀಟೇಲ್ ಆಗಿ ಹಾಕಿದ್ದೀವಿ. ಇದಿತ್ತು ಕೇವಲ ಒಂದು ಮಾಡೆಲ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ. ಸೊ ತಾವುಗಳು ಹೆಚ್ಚು ಅಂಕಗಳನ್ನು ಗಳಿಸಬೇಕಂದ್ರೆ ಎಲ್ಲ ಪಾಠದ ಪ್ರಶ್ನೋತ್ತರಗಳಾಗಿರ್ಬೋದು, ನೋಟ್ಸ್ಗಳಾಗಿರ್ಬೋದು, ನಿಮ್ಮ ಕ್ಲಾಸಲ್ಲಿ ಸಬ್ಜೆಕ್ಟ್ ಟೀಚರು ಯಾವೆಲ್ಲ ಕ್ವಶನ್ಸ್ ಇಂಪಾರ್ಟೆಂಟ್ ಅಂತ ಹೇಳಿರ್ತಾರಲ್ಲ ಅವುಗಳನ್ನ ಖಂಡಿತವಾಗಿ ಫೋಕಸ್ ಮಾಡ್ಕೊಂಡು ಹೋಗಿ, ಇಲ್ಲಿಂದ ನಿಮಗೆ ಅಂಕಗಳು ಬಂದೇ ಬರ್ತವೆ.
ಸೊ ನಮ್ಮದೇ ಒಂದು ಫೇಸ್ಬುಕ್ ಪೇಜ್ ಅದ, study with parashuram ಅಂತ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಅದಕ್ಕೂ ಕೂಡ ತಾವೆಲ್ಲರೂ ಕೂಡ ಬಂದು ಫಾಲೋ ಆಗಿ. ನಮ್ಮದೇ ಒಂದು ಇನ್ಸ್ಟಾ ಐಡಿ ಅದ, study with parashuram ಅಂತ, ಅಲ್ಲಿನೂ ಕೂಡ ನಾವು ಸ್ಟೋರಿಗಳನ್ನು ಶೇರ್ ಮಾಡ್ತಾನೆ ಇರ್ತೀವಿ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ, ಅದಕ್ಕೂ ಕೂಡ ಫಾಲೋ ಆಗಿ. ವೆರಿ ಇಂಪಾರ್ಟೆಂಟ್ ಅಂದರೆ ಸ್ನೇಹಿತರೆ, ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ. ಆ ಟೆಲಿಗ್ರಾಮ್ ಗ್ರೂಪಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಪ್ರತಿನಿತ್ಯ ನಾವು ಹಾಕ್ತಕ್ಕಂಥ ವಿಡಿಯೋಗಳ ಲಿಂಕ್ ಆಗಿರ್ಬೋದು, PDF ಫೈಲ್ಗಳಾಗಿರ್ಬೋದು, ನಿಮ್ಮ ಸ್ಟಡಿಗೆ ಬೇಕಾಗ್ತಕ್ಕಂಥ ಒಂದು ಎನ್ವಿರಾನ್ಮೆಂಟನ್ನು ನಾವೇನು ಮಾಡ್ತೀವಪ್ಪ ಅಂದ್ರೆ ಮೋಟಿವೇಟನ್ನು ಮಾಡಲಿಕ್ಕೆ ಆ ಗ್ರೂಪ್ ಇದೆ. ಸೊ ಅಲ್ಲಿನೂ ಕೂಡ ತಾವೆಲ್ಲರೂ ಕೂಡ ಬಂದು ಜಾಯ್ನ್ ಆಗಿ ಸೊ ಹೆಚ್ಚು ತಾವೆಲ್ಲರೂ ಕೂಡ ಏನು ಮಾಡ್ಬೋದು, ನಮ್ಮ ಚಾನಲ್ನ ಬೆನಿಫಿಟ್ಗಳನ್ನು ತೆಗೆದುಕೊಳ್ಬೋದು. ಸೊ ವಿಡಿಯೋಗಳನ್ನು ನಮಗೆ ಎಲ್ಲಿ ಸಾರ್ಥಕತೆ ಆಗ್ತದೆ ಅಂತಂದರೆ ಹೆಚ್ಚು ಶೇರ್ಗಳನ್ನು ಮಾಡೋದ್ರಿಂದ. ತಾವು ವಿಡಿಯೋಗಳನ್ನು ನೋಡಿದ ತಕ್ಷಣ ಕನಿಷ್ಠ 5-6 ಸ್ನೇಹಿತರಿಗೆ ಒಬ್ಬೊಬ್ಬರು ಕೂಡ ಶೇರ್ಗಳನ್ನು ಮಾಡಿದರೆ ಖಂಡಿತವಾಗಿ ಬೆನಿಫಿಟ್ ಆಗ್ತದೆ. ಸೊ ನಿಮಗೂ ಕೂಡ ನಾಲೆಜ್ ಹೆಚ್ಚಾಗ್ತದೆ, ಇದರಿಂದ ಅವ್ರಿಗೂ ಕೂಡ ಸಹಕಾರಿ ಆಗ್ದಂಗೆ ಆಗ್ತದೆ. ಇನ್ನೊಮ್ಮೆ ಹೇಳ್ತಾ ಇದ್ದೀವಿ, ಇದು ಮಾದರಿ ಪ್ರಶ್ನೆ ಪತ್ರಿಕೆಗಳಿದ್ದಾವೆ. ಇದು ಮಾಡೆಲ್ ಆಗಿ ಇಟ್ಕೊಂಡು ಚೆನ್ನಾಗಿ ಸ್ಟಡಿ ಮಾಡಿ ಯಾವೆಲ್ಲ ಲೆಸನಿಂದ ನಿಮಗೆ ಪಾಠಗಳನ್ನು ಬರ್ತವೆ ಅನ್ನೋದನ್ನು ಕೂಡ ನಾವೇನು ಮಾಡಿದ್ದೀವಿ, ಪ್ರೀವಿಯಸ್ ವಿಡಿಯೋಗಳಲ್ಲಿ ಹಾಕಿದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನೇ ನಾವು ನಿಮಗೆ PLAYLIST ಕೊಟ್ಟಿದ್ದೀವಿ. 8ನೇ ತರಗತಿ ಕನ್ನಡ ಇದೆ, ಇಂಗ್ಲೀಷ್ ಇದೆ, ಹಿಂದಿ ಇದೆ, ವಿಜ್ಞಾನ, ಸಮಾಜ ವಿಜ್ಞಾನ. ಅವುಗಳನ್ನು ಚೆಕ್ ಮಾಡೋದ್ರಿಂದ ಆ ಪಾಠದಲ್ಲಿ ನೋಟ್ಸ್ಗಳು ಬರ್ತವೆ, ಕ್ವಶನ್ ಆನ್ಸರ್ಸ್ ಬರ್ತವೆ. ಅವುಗಳನ್ನ ಚೆನ್ನಾಗಿ ಒಂದಲ್ಲ ಎರಡು ಸರಿ ಪ್ರಿಪ್ರೇಷನನ್ನು ಮಾಡ್ಕೊಂಡು ಹೋದರೆ ಖಂಡಿತವಾಗಿ ನಿಮ್ಮ ಶಾಲೆಯಲ್ಲಿ 20 ಅಂಕಗಳಿಗೆ ಎಕ್ಸಾಮ್ ಮಾಡ್ತಾರಲ್ಲ, ಅದನ್ನು ಡೆಫಿನೆಟಾಗಿ ನೀವು ಏನು ಮಾಡ್ತಪ್ಪ ಅಂದರೆ ತೆಗೆದುಕೊಳ್ತೀರಿ. ಇದನ್ನು ಓವರಾಲ್ 10 ಮಾರ್ಕ್ಸ್ಗೆ ಗ್ರೇಡ್ಗೆ ಏನು ಮಾಡ್ತಾರಪ್ಪ ಅಂದರೆ ಕನ್ವರ್ಟ್ ಮಾಡ್ತಾರೆ. ನಿಮ್ಮ ಸಬ್ಜೆಕ್ಟ್ ಟೀಚರು 20 ಮಾರ್ಕ್ ಎಕ್ಸಾಮ್ಗಳನ್ನು ಏನು ಮಾಡ್ತಾರಪ್ಪ ಅಂದರೆ ತೆಗೆದುಕೊಳ್ತಾರೆ. ಸೊ ಇಷ್ಟಿತ್ತು ಈ ವಿಡಿಯೋದಲ್ಲಿ. ನಾನು ಮತ್ತೆ ನಿಮಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಖಂಡಿತವಾಗಿ ನನ್ನ ವಿಡಿಯೋಗಳನ್ನು ತಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಸಿಗುವ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿಯವರೆಗೂ ಬಾಯ್.